ಪ್ರತಿ ವರ್ಷದಂತೆ ಈ ವರ್ಷವೂ ನನ್ನ ಜನ್ಮದಿನಾಚರಣೆಗೆ ನಮ್ಮ ಕಾರ್ಯಕರ್ತರು, ಮುಖಂಡರು ಬಂದು ಎಲ್ಲ ನನಗೆ ಶುಭವನ್ನು ಹಾರೈಸಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ನನ್ನ ಜನ್ಮದಿನಾಚರಣೆಗೆ ನಮ್ಮ ಕಾರ್ಯಕರ್ತರು, ಮುಖಂಡರು ಬಂದು ನನಗೆ ಆಶೀರ್ವಾದ ಮಾಡೋದು ಮಾಮೂಲಿ. ಅದರಂತೆ ಇವತ್ತು ಬಂದಿದ್ದಾರೆ. ಎಲ್ಲ ನನಗೆ ಶುಭವನ್ನು ಹಾರೈಸಿದ್ದಾರೆ. ಆಯಸ್ಸು ಆರೋಗ್ಯ ಕೊಡಲಿ, ಮುಂದಿನ ದಿನಗಳಲ್ಲಿ ಅಧಿಕಾರ ಸಿಗಲಿ ಅಂತೇಳಿ ಅವರೇನು ಬೇಡಿಕೆ ಇದೆ ಅದು ಮುಂದಿನ ದಿನಗಳಲ್ಲಿ ಈಡೇರುತ್ತೆ ಅನ್ನೋ ಭಾವನೆಯನ್ನು ವ್ಯಕ್ತಪಡಿಸ್ತಾ ಅವರೆಲ್ಲರಿಗೂ ನನ್ನ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಸರ್, ನಿನ್ನೆ ಅನಿಲ್ ಆಶ್ರಮದಲ್ಲಿ, ಮಕ್ಕಳ ಆಶ್ರಮದಲ್ಲಿ ಗೋಪಾಲ್ರವರು ಒಂದು ಅದ್ದೂರಿ ಕಾರ್ಯಕ್ರಮ ಮಾಡಿ ಸಮವಸ್ತ್ರ ಮತ್ತು ಉಪಹಾರವನ್ನು ವ್ಯವಸ್ಥೆ ಮಾಡಿದರು. ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಅವರು ಸಮಾಜದ ಮೇಲೆ ಇಟ್ಟಿರ್ತಕ್ಕಂಥ ಗೌರವ, ಬಡವರ ಬಗ್ಗರ ಮೇಲೆ ಅವರೊಂದು ಇಟ್ಟಿರ್ತಕ್ಕಂಥ ಕಾಳಜಿಯಿಂದ ನನ್ನ ಜನ್ಮದಿನಾಚರಣೆ ಅಂಗವಾಗಿ ಅಲ್ಲೋಗಿ ಬಡ ಮಕ್ಕಳಿಗೆ ಒಂದು ಸಿಹಿಯನ್ನು ಹಂಚಿ ಬಟ್ಟೆಯನ್ನು ವಿತರಣೆ ಮಾಡಿ ಬಂದಿದ್ದಾರೆ. ಭಾಳ ಒಳ್ಳೆಯ ಕಾರ್ಯ ಅದು. ಅವ್ರಿಗೆ ನಾನು ತುಂಬ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ನಮ್ಮ ರಾಜ್ಯದ ಒಂದು ಉಕ್ಕು ಮತ್ತು ಕೈಗಾರಿಕಾ ಸಚಿವರಾಗಿ ನಮ್ಮ ತಾಯ್ನಾಡು, ನಮ್ಮ ರಾಜ್ಯಕ್ಕೆ ಏನು ಹೆಚ್ಚಿನ ಅನುದಾನವನ್ನು ಕೊಡೋದಕ್ಕೆ ಒಂದು ಸತತ ಪ್ರಯತ್ನವನ್ನು ಹಾಕಿ ಹತ್ತು ಸಾವಿರ ಬಸ್ಸಲ್ಲಿ ಬರೀ ನಾಲ್ಕೂವರೆ ಸಾವಿರ ಬಸ್ಗಳನ್ನ ಕರ್ನಾಟಕಕ್ಕೆ ನೀಡ್ತಾ ಇದ್ದಾರೆ. ಅದು ಸಬ್ಸಿಡಿ ದರದಲ್ಲಿ ಒಂದು ಬಸ್ಗೆ ಐವತ್ತು ಲಕ್ಷ ರೂಪಾಯಿ ಸಬ್ಸಿಡಿ, ಒಂದೂವರೆ ಕೋಟಿ ಕಂಪ್ನಿಯವರೇ ಹಾಕ್ಕೊಂಡು ಬಸ್ಗಳನ್ನ ಓಡಿಸ್ತಕ್ಕಂಥದ್ದು. ಒಂದು ಕಿಲೋಮೀಟ್ರಿಗೆ ನಲ್ವತ್ತೇಳು ರೂಪಾಯಿ ಕೊಡೋದು, ಡ್ರೈವರು, ಬಸ್ಸು, ಮೇಂಟೆನೆನ್ಸ್ ಎಲ್ಲ ಅವ್ರದ್ದೇ. ಬರೀ ಕಾಂಟ್ರಾಕ್ಟ್ ಹಾಕ್ಕೊಂಡು ಇವರು ಕಲೆಕ್ಷನ್ ಮಾಡಿಕೊಂಡು ಅವ್ರಿಗೆ ಏನು ಒಂದು ಕಿಲೋಮೀಟ್ರಿಗೆ ನಲ್ವತ್ತೇಳು ರೂಪಾಯಿ ಇದ್ರೆ ಅದನ್ನು ಸರ್ಕಾರ ಪಾವತಿ ಮಾಡುವಂಥ ಒಂದು ಷರತ್ತುಬದ್ಧ ಇದರಲ್ಲಿ ಮಾಡಿದ್ದಾರೆ. ಒಂದು ಉತ್ತಮವಾದ ಕಾರ್ಯ. ಸರ್ಕಾರ, ಕರ್ನಾಟಕ ಸರ್ಕಾರ ಅವರ ಸೇವೆಯನ್ನು ಬಳಸ್ಕೋಬೇಕು.
ಸರ್, ನಾಳೆ
ಏನಾದ್ರು ಅವರು ಹೆಚ್ಚಿನ ರೀತಿಯಲ್ಲಿ ಹೋರಾಟ ಮಾಡಿ ಅನುದಾನ ಇನ್ನೊಂದು ಕೊಡ್ಸೋದಕ್ಕೆ ಪ್ರಯತ್ನ ಮಾಡಿದ್ರೆ ಅವ್ರಿಗೆಲ್ಲೇ ಒಳ್ಳೆಯ ಹೆಸರು ಬಂದ್ಬಿಡುತ್ತೋ ಅಂತೇಳಿ ಕರ್ನಾಟಕ ಸರ್ಕಾರ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಸ್ಪಂದಿಸೋದು ಕೇಂದ್ರದಿಂದ ನಾಲ್ಕು ಜನ ಮಂತ್ರಿಗಳಿದ್ದಾರೆ. ಆ ನಾಲ್ಕು ಜನನೂ ದಕ್ಷವಾಗಿ ಉತ್ತಮವಾಗಿ ಕೆಲಸವನ್ನು ನಿರ್ವಹಿಸ್ತಿದ್ದಾರೆ. ನಮ್ಮ ನಮ್ಮ ರಾಜ್ಯಕ್ಕೆ ಅನುಕೂಲ ಆಗ್ತದೆ ಅನ್ನೋ ಭರವಸೆ ಇದೆ. ಅದಕ್ಕೆ ನಾನು ಭಾಳ ಅಭಿನಂದನೆ ವ್ಯಕ್ತಪಡಿಸ್ತೀನಿ.
ಸರ್, ನಾಳೆ ಬಮೂಲ್ ಚುನಾವಣೆ ನಿಮ್ಮ ಕ್ಷೇತ್ರಕ್ಕೆ ಪ್ರತಿಷ್ಠೆ, ನಿಮ್ಮ ಅಭ್ಯರ್ಥಿ ಗೆಲ್ತಾರಂತ.
ಗೆಲ್ತಾರೆ ಅಂತಲೇ ಚುನಾವಣೆ ಮಾಡೋದು. ರಿಸಲ್ಟ್ ಬಂದಮೇಲೆ ಸೋಲು ಗೆಲುವು ಗೊತ್ತಾಗುತ್ತೆ. ಗೆಲ್ಲಕ್ಕೆ ತಾನೇ ಯಾರು ಸೋಲ್ತೀನಿ ಅಂತ ಹೋಗ್ತಾರೆ.
ಸರ್, ಅಧ್ಯಕ್ಷಗಳಿಗೆ ಏನು ಮನವಿ ಮಾಡ್ತೀರಾ ಸರ್?
ಅಧ್ಯಕ್ಷರುಗಳಿಗೆ ಹಾಲಿನ ಡೈರಿ ಗ್ರಾಮೀಣ ಭಾಗ, ಗ್ರಾಮೀಣ ಭಾಗದಲ್ಲಿ ಗ್ರಾಮೀಣದ ಜನತೆಗೆ ದೇವೇಗೌಡರು ಮಾಡಿರ್ತಕ್ಕಂಥ ಸೇವೆ, ಕುಮಾರಣ್ಣವ್ರು ನೀಡಿರ್ತಕ್ಕಂಥ ಸೇವೆ, ರೈತ ಸಾಲ ಮನ್ನಾ ಮಾಡಿರೋದಿರ್ಬೋದು, ಹೈನುಗಾರಿಕೆಗೆ ಹೆಸರಾಂತ ಹೆಸರು ಮಾಡ್ತಿರ್ತಕ್ಕಂಥವ್ರೆ ಹಾಸನ ಜಿಲ್ಲೆ. ಅದು ಎಚ್ ಡಿ ರೇವಣ್ಣವರು ಕೆ ಎಮ್ ಎಫ್ಗಿರ್ಬೋದು ಅಥವಾ ಎಲ್ಲ ಡೈರಿಗಳಿಗಿರ್ಬೋದು ಹೆಚ್ಚಿನ ಅನುದಾನಗಳನ್ನ ಕೊಟ್ಟು ಸ ಸುಸಜ್ಜಿತವಾಗಿ ಏನೋ ಒಂದು ಡೈರಿಗಳನ್ನ ನಿರ್ಮಾಣ ಮಾಡಿಕೊಂಡು ಹೆಚ್ಚಿನ ಒತ್ತು ಕೊಟ್ಕೊಂಡು ಬಂದಿದ್ದಾರೆ. ಆ ದೃಷ್ಟಿನಲ್ಲಿ ಜನತಾದಳವನ್ನು ಜನತಾದಳ ಮತ್ತು ಬಿ ಜೆ ಪಿ ಅಲ್ಲಿ ನಿಲ್ಲಿಸಿರ್ತಕ್ಕಂಥ ಎನ್ ಡಿ ಎ ಅಭ್ಯರ್ಥಿನ ಬೆಂಬಲಿಸ್ತಾರೆ, ನೂರಕ್ಕೆ ನೂರು ಗೆಲ್ತೀವಿ ಅನ್ನೋ ಆತ್ಮವಿಶ್ವಾಸ ಇದೆ.
ಸರ್, ಎಷ್ಟು ಕ್ಷೇತ್ರಗಳ ಅಭ್ಯರ್ಥಿಗಳು ಗೆಲ್ಬೋದು ನಿಮ್ಮ ಪಕ್ಷದಿಂದ?
ನನ್ನ ಕ್ಷೇತ್ರದ ಬಗ್ಗೆ ನಾನು ಹೇಳ್ಬೋದು. ನಾನು ಇಡೀ ಕ್ಷೇತ್ರದ ಯಾವುದ್ರ ಬಗ್ಗೆ ನಾನು ಸರ್ವೆ ಮಾಡಿಲ್ಲ. ನಂದು ಯಶವಂತಪುರ ಕ್ಷೇತ್ರಕ್ಕೆ ದಕ್ಷಿಣ ತಾಲೂಕು ಬರುತ್ತೆ. ದಕ್ಷಿಣ ತಾಲೂಕು ನಿರ್ದೇಶಕ ಸ್ಥಾನಕ್ಕೆ ಹನುಮಂತಯ್ಯನವ್ರು ನಿಲ್ಲಿಸಿದ್ದೀವಿ. ಅವರು ನೂರಕ್ಕೆ ನೂರು ಗೆಲ್ತಾರೆ ಅಂತ ಆತ್ಮವಿಶ್ವಾಸವಿದೆ. ಅದ್ರ ಬಗ್ಗೆ ನಮ್ಮ ಕೇಂದ್ರ ನಾಯಕರಿಗಾಗಲೇ ಸ್ಪಷ್ಟನೆ ನೀಡಿದ್ದಾರೆ. ಅದ್ರ ಬಗ್ಗೆ ನಾನು ಭಾಳ ಸಣ್ಣವನು, ಅದ್ರ ಬಗ್ಗೆ ನಾನು ರಾಜಕೀಯವಾಗಿ ಏನು ಮಾತಾಡೋದಿಲ್ಲ. ಕುಮಾರಣ್ಣವರು ಅದ್ರ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ.